ದೇಶದ ಎಲ್ಲ ರೈತ ಸಂಘಟನೆಗಳು ತಮ್ಮ ಕೃಷಿ ಉತ್ಪಾದನೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಟ್ಟು ಅದಕ್ಕೆ ಕಾನೂನಿನ ಭದ್ರತೆಯನ್ನು ಒದಗಿಸಬೇಕೆಂದು ಕೇಳಿ ನವದೆಹಲಿಯ ಗಡಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ.
MSP की गारंटी की मांग किसान लंबे वक्त से कर रहे हैं।
ಮತ್ತೊಂದೆಡೆ ದೆಹಲಿಯ ಸಂಸತ್ತಿನಲ್ಲಿ ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರವು ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ತನ್ನ ಮೊದಲನೇ ಮುಂಗಡ ಪತ್ರವನ್ನು ಮಂಡಿಸಿದೆ.
Honorable Speaker, I present the budget for 24-25.
ದೇಶದ 140 ಕೋಟಿ ಜನರ ಹಿತಾಸಕ್ತಿಯನ್ನು ಕಾಪಾಡಲು, ಅದರಲ್ಲೂ ವಿಶೇಷವಾಗಿ ರೈತರ ಮತ್ತು ಯುವಕರ ಸಮಸ್ಯೆಗಳಿಗೆ ಆದ್ಯತೆ ನೀಡಲಾಗಿದೆ ಎಂದು ಪ್ರಧಾನಮಂತ್ರಿಗಳು ತಮ್ಮ ಭಾಷಣದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಿದ್ದಲ್ಲಿ ಕಳೆದ 3 ವರ್ಷಗಳಿಂದ ಹೋರಾಟ ಮಾಡುತ್ತಿರುವ ರೈತ ಸಮುದಾಯ ಮೂರ್ಖರೆಂದು ಪರಿಗಣಿಸಬಹುದೇ ಅಥವಾ ಮೋದಿಯವರು ಮತ್ತು ಅವರ ಸರ್ಕಾರ ಸುಳ್ಳು ಹೇಳುತ್ತಿದೆಯೇ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ರೈತ ಸಂಘಟನೆಗಳು 2006ರಲ್ಲಿ ರಚನೆಗೊಂಡಿದ್ದ ಡಾಕ್ಟರ್ MS Swaminathan ನೇತೃತ್ವದ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸ್ಸಿನಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೇಳ್ತಾ ಇದ್ದಾರೆ. ಅದನ್ನು C2+50 ಎಂದು ಹೇಳಲಾಗುತ್ತದೆ.
C2+50 फॉर्मूले को लेकर भी थी। अब किसान चाहते हैं कि मौजूदा सरकार इस C2+50 फॉर्मूले को लागू करे।
ಅಂದರೆ 1 ಕ್ವಿಂಟಾಲ್ ಧಾನ್ಯ ಉತ್ಪಾದನೆ ಮಾಡಲು ತಗಲುವ ಒಟ್ಟು ವೆಚ್ಚ, ಬೀಜ, ಗೊಬ್ಬರದಿಂದ ಹಿಡಿದು ಉಳಿದೆಲ್ಲ ಕೃಷಿ ಕಾರ್ಯಚಟುವಟಿಕೆಗಳಿಗೆ ತಗುಲುವ ವೆಚ್ಚವನ್ನು ಸೇರಿಸಿ, ಕುಟುಂಬದ ಶ್ರಮ, ಭೂಮಿ ಬಾಡಿಗೆ ಒಟ್ಟು ಸೇರಿಸಿ ಅದರ ವೆಚ್ಚ 2000 ರೂಪಾಯಿಗಳು ಎಂತಾದಲ್ಲಿ ಅದರ ಅರ್ಧ ಭಾಗವಾಗಿ 1000 ರೂಪಾಯಿ ಸೇರಿಸುವುದು, ಒಟ್ಟು 3000 ದರವನ್ನು ನಿಗದಿ ಮಾಡುವುದು ಎಂದರ್ಥ. ಈ ದರದಲ್ಲಿ ಸರ್ಕಾರಗಳು ಖರೀದಿ ಕೇಂದ್ರಗಳ ಮುಖಾಂತರ ಖರೀದಿಸುವಂತಾಗಬೇಕು. ಅದಕ್ಕೆ ಬೇಕಾದ ಸರ್ಕಾರಿ ಗೋದಾಮುಗಳನ್ನು ಸ್ಥಾಪಿಸುವಂತಾಗಬೇಕು. ಇದರೊಟ್ಟಿಗೆ ಮಾರುಕಟ್ಟೆಯಲ್ಲಿ ಖಾಸಗಿ ಖರೀದಿದಾರರು ಕೂಡ 3000 ರೂಪಾಯಿಗಿಂತಲೂ ಕಡಿಮೆ ದರದಲ್ಲಿ ಖರೀದಿಸುತ್ತಿಲ್ಲವೆಂದು, ಆ ರೀತಿ ಖರೀದಿ ಮಾಡಿದ್ದಲ್ಲಿ ಅದನ್ನು ಅಪರಾಧವೆಂದು ಪರಿಗಣಿಸಬೇಕು ಎಂಬುದು ಸ್ವಾಮಿನಾಥನ್ರ ಮುಖ್ಯ ಶಿಫಾರಸ್ಸಾಗಿದೆ. ಇದನ್ನು ಒಪ್ಪದ ಕೇಂದ್ರ ಸರ್ಕಾರ ರೈತರ ಜೀವನ ಮಟ್ಟವನ್ನು ಸುಧಾರಿಸುತ್ತೇವೆಂದು ಹೇಳಿಕೊಂಡು ಹಲವಾರು ಯೋಜನೆಗಳನ್ನು ಘೋಷಿಸಿದೆ.
Agricultural research set up to bring the focus on raising productivity and developing climate resilient varieties.
ಕಳೆದ 10 ವರ್ಷಗಳಲ್ಲಿ ಸಾಕಷ್ಟು ಯೋಜನೆಗಳನ್ನು ಪ್ರತಿ ವರ್ಷದ ಮುಂಗಡ ಪತ್ರದಲ್ಲಿ ಘೋಷಿಸಲಾಗಿದೆ. 2022ರವರೆಗೆ ರೈತರ ಆದಾಯವನ್ನು ದುಪ್ಪಟ್ಟು ಮಾಡುತ್ತೇವೆ ಎಂದು ಹೇಳಿದ್ದರು. ಟೊಳ್ಳು ಘೋಷಣೆ ಸುಳ್ಳಾಗಿ ಹೋಗಿವೆ. ಅದೇ ಮಾದರಿಯಲ್ಲಿ ಈ ಮುಂಗಡ ಪತ್ರದಲ್ಲಿಯೂ ಕೂಡ ಹಲವು ಘೋಷಣೆಗಳನ್ನು ಮಾಡಿದ್ದು, ಅವೂ ಕೂಡ ರೈತರ ಜೀವನ ಮಟ್ಟ ಸುಧಾರಿಸಲು ಸಾಧ್ಯವಿಲ್ಲವೆಂದು ಸ್ವತಃ ಮೋದಿಯವರಿಗೆ ಗೊತ್ತಿದೆ. ಅವರಲ್ಲಿ ಪ್ರಾಮಾಣಿಕವಾದ ರೈತರ ಪರವಾದ ಕಾಳಜಿ ಇದ್ದರೆ ದೇಶದ ಬಹುಸಂಖ್ಯಾತ ಜನಸಮುದಾಯಕ್ಕೆ ಸಹಾಯ ಮಾಡುವ ಹಿನ್ನೆಲೆಯಲ್ಲಿ ಮತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಒದಗಿಸುವ ಪ್ರಾಮಾಣಿಕತೆ ಇದ್ದಲ್ಲಿ ಹಾಗೂ ಗ್ರಾಮೀಣ ಮಹಿಳೆಯರಿಗೆ ಸಹಾಯ ಹಸ್ತ ಚಾಚುವ ಮನಸ್ಸಿದ್ದರೆ ಡಾಕ್ಟರ್ ಸ್ವಾಮಿನಾಥನ್ ರವರ ಶಿಫಾರಸನ್ನು ಒಪ್ಪಿಕೊಂಡು ಕನಿಷ್ಠ ಬೆಂಬಲ ಬೆಲೆಯನ್ನು ಕೃಷಿ ಉತ್ಪಾದನೆಗಳಿಗೆ ನಿಗದಿ ಮಾಡಿ ಕಾನೂನಾತ್ಮಕ ರಕ್ಷಣೆಯನ್ನು ಕೊಟ್ಟಲ್ಲಿ ದೇಶದ ಆರ್ಥಿಕ ಪ್ರಗತಿಯಲ್ಲಿ ಕ್ರಾಂತಿಕಾರಿ ತಿರುವನ್ನು ತರಬಹುದಿತ್ತು.
फिर उत्पादन लागत कैसे निकाला जाए? इसे तीन तरीकों से निकाला जा सकता है। पहला तरीका है A2 plus FL में फसल की बुआई में किसानों के परिवार के सदस्यों की मेहनत की एक अनुमानित लागत जोड़ी जाए।
ಆದರೆ ನರೇಂದ್ರ ಮೋದಿಯವರು ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳ ಹಿತವನ್ನು ಮಾತ್ರ ಬಯಸ್ತಾ ಇದ್ದು, ದೇಶದ ಕೃಷಿಯನ್ನು 80% ಸಣ್ಣ ರೈತರ ಭೂಮಿಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ವರ್ಗಾಯಿಸುವ ರಾಜಕೀಯ ನಿರ್ಧಾರ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತರ ಬಗ್ಗೆ ಮೊಸಳೆ ಕಣ್ಣೀರನ್ನು ಮಾತ್ರ ಸುರಿಸ್ತಾರೆ. ರೈತರ ಮತಗಳು ಬೇಕೇ ವಿನಃ ರೈತರ ಅಭಿವೃದ್ಧಿಯಲ್ಲ. ಕನಿಷ್ಠ ಬೆಂಬಲ ಬೆಲೆ ಕೊಟ್ಟು ಕಾನೂನಿನ ರಕ್ಷಣೆ ಕೊಟ್ಟಲ್ಲಿ ಅದು ಹೇಗೆ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಪ್ರಗತಿ ಪಥದಲ್ಲಿ ಕೊಂಡೊಯ್ಯಲು ಸಾಧ್ಯ ಎಂದು ನೋಡೋಣ ಬನ್ನಿ. ಬಹುಸಂಖ್ಯಾತ ಜನಸಮುದಾಯಗಳ ಕೈಯಲ್ಲಿ ಹಣವಿಲ್ಲವಾಗಿದ್ದು 80 ಕೋಟಿ ಜನರಿಗೆ 5 ಕೆಜಿ ಧಾನ್ಯವನ್ನು ಕೊಡುತ್ತಿದ್ದೇವೆಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿರುವ ನರೇಂದ್ರ ಮೋದಿಯವರು ಅವರ ಕೊಳ್ಳುವ ಶಕ್ತಿ ಇಲ್ಲವಾಗಿದೆ ಎಂದು ಒಪ್ಪಿಕೊಂಡಂತಾಗಿದೆ. 60% ಜನಸಮುದಾಯ ಕೃಷಿ ಮತ್ತು ಕೃಷಿ ಪೂರಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದು, ಕೃಷಿ ಉತ್ಪಾದನಾ ವೆಚ್ಚ ಹೆಚ್ಚಾಗಿದ್ದು ಲಾಭದಾಯಕ ಬೆಲೆ ಇಲ್ಲದೆ ಸಾಲದ ಬಲೆಯಲ್ಲಿ ಸಿಕ್ಕು ಕೃಷಿಯನ್ನು ಮಾಡಲಾಗದೆ ಮತ್ತು ಬಿಡಲಾಗದೆ ತೀವ್ರ ಸಂಕಷ್ಟದಲ್ಲಿದ್ದು ಹಲವಾರು ಜನ ಕೃಷಿಯಿಂದ ಹೊರ ನಡೆದು ನಗರ ಪ್ರದೇಶಗಳಿಗೆ ವಲಸೆ ಹೋಗಿದ್ದಾರೆ. ಇನ್ನು ಕೆಲವರು ಆತ್ಮಹತ್ಯೆಗೆ ಕೂಡ ಶರಣಾಗ್ತಾ ಇದ್ದಾರೆ. ಇದರಿಂದಾಗಿ ದೇಶದಲ್ಲಿ ಬಹುಸಂಖ್ಯಾತ ಕೊಳ್ಳುವ ಶಕ್ತಿಯನ್ನು ಕಳೆದುಕೊಂಡಿದ್ದು ಮಾರುಕಟ್ಟೆಯಲ್ಲಿ ವಸ್ತುಗಳ ಖರೀದಿ ತೀರಾ ಕಡಿಮೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಕೈಗಾರಿಕೆಗಳಿಗೆ ಹಿನ್ನಡೆ ಪ್ರಾರಂಭವಾಗಿದೆ. ಇದ್ದ ಉದ್ಯೋಗಿಗಳನ್ನು ಹೊರದಬ್ಬುತ್ತಿದ್ದಾರೆ. ಹೊಸ ಉದ್ಯೋಗಗಳು ಹುಟ್ಟಿಕೊಳ್ಳುತ್ತಿಲ್ಲವಾಗಿದೆ. ದೇಶ ನಿರುದ್ಯೋಗಿಗಳ ಸಮುದ್ರದಲ್ಲಿ ತೇಲಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕನಿಷ್ಠ ಬೆಂಬಲ ಬೆಲೆ ಕೊಟ್ಟಲ್ಲಿ ಈ ಪರಿಸ್ಥಿತಿ ತಿರುವು ಮುರುವು ಆಗಲಿದೆ. ರೈತ ಸಮುದಾಯದ ಕೈಯಲ್ಲಿ ಹಣ ಚಲಾವಣೆಯಾಗ್ತಾ ಇದೆ. ಕೃಷಿ ಪರಿಕರಗಳನ್ನು, ಅಗತ್ಯ ವಸ್ತುಗಳನ್ನು, ಕುಟುಂಬಕ್ಕೆ ಬೇಕಾಗುವ ಇನ್ನಿತರ ವಸ್ತುಗಳನ್ನು ಖರೀದಿಸಲು ಮಾರುಕಟ್ಟೆಗೆ ನುಗ್ತಾ ಇದ್ದಾರೆ. ಆಗ ವಸ್ತುಗಳಿಗೆ ಬೇಡಿಕೆ ಪ್ರಾರಂಭವಾಗುತ್ತದೆ, ವ್ಯಾಪಾರ ವೃದ್ಧಿಯಾಗುತ್ತದೆ, ವಸ್ತುಗಳ ಉತ್ಪಾದನೆಗೆ ಕೈಗಾರಿಕೆಗಳಲ್ಲಿ ಬೇಡಿಕೆ ಪ್ರಾರಂಭವಾಗುತ್ತದೆ. ಆಗ ಉದ್ಯೋಗಗಳು ಹುಟ್ಟಿಕೊಳ್ಳುತ್ತವೆ. ಅಂತಹ ಹೊಸ ಉದ್ಯೋಗಿಗಳ ಕೈಯಲ್ಲಿ ಹಣ ಬರಲು ಪ್ರಾರಂಭವಾಗುತ್ತದೆ. ಅವರು ಕೂಡ ಮಾರುಕಟ್ಟೆಗೆ ನುಗ್ಗುತ್ತಾರೆ. ಕೊಳ್ಳುವವರ ಸಂಖ್ಯೆ ಹೆಚ್ಚಾಗುತ್ತದೆ. ಇನ್ನಿಷ್ಟು ಮತ್ತಷ್ಟು ವಸ್ತುಗಳ ಉತ್ಪಾದನೆ ಹೆಚ್ಚಾಗುತ್ತದೆ. ಆಗ ಇನ್ನಿಷ್ಟು ಉದ್ಯೋಗಗಳು ಸೃಷ್ಟಿಯಾಗುತ್ತವೆ. ವೃತ್ತಾಕಾರದಲ್ಲಿ ದೇಶದ ಅರ್ಥವ್ಯವಸ್ಥೆ ಪ್ರಗತಿಗೊಳ್ಳಲು ಸಾಧ್ಯ. ಭಾರತ ಸರ್ಕಾರದ ಹಣಕಾಸು ಸಚಿವರಾಗಿದ್ದ ನಿರ್ಮಲಾ ಸೀತಾರಾಮನ್ರವರು ಮಂಡಿಸಿದ ಮುಂಗಡ ಪತ್ರದಲ್ಲಿ ಬಣ್ಣ ಬಣ್ಣದ ಅಕ್ಷರಗಳಲ್ಲಿ ಜನರಿಗೆ ಮೋಡಿ ಮಾಡುವ ಅಂಕಿ ಸಂಖ್ಯೆಗಳೊಂದಿಗೆ 48.20 ಲಕ್ಷ ಕೋಟಿ ಬಂಡವಾಳದ ಮುಂಗಡ ಪತ್ರ ಮಂಡಿಸಿದ್ದಾರೆ. ಆ ಬಂಡವಾಳವನ್ನು ಸಂಗ್ರಹಿಸಲು ಆಯ್ಕೆ ಮಾಡಿಕೊಂಡಿದ್ದು ಸಂಕಷ್ಟದಲ್ಲಿರುವ ಬಹುಸಂಖ್ಯಾತ ಜನಸಮುದಾಯದಿಂದ ಅಪ್ರತ್ಯಕ್ಷ ತೆರಿಗೆ ರೂಪದಲ್ಲಿ GSTಯನ್ನು 10 ಲಕ್ಷ ಕೋಟಿ ಸಂಗ್ರಹ ಮಾಡಲು ಮುಂದಾಗಿದ್ದಾರೆ. 11 ಲಕ್ಷ ಕೋಟಿ ನೇರ ತೆರಿಗೆ ರೂಪದಲ್ಲಿ, ಅಂದರೆ ಇನ್ಕಮ್ ಟ್ಯಾಕ್ಸ್ ದೇಶದ ಮಧ್ಯಮ ವರ್ಗದಿಂದ ಸಂಗ್ರಹಿಸಲು ಮುಂದಾಗಿದ್ದಾರೆ. ದೇಶವನ್ನು ಕೊಳ್ಳೆ ಹೊಡೆಯಲು ಬ್ಯಾಂಕ್ಗಳನ್ನು ದಿವಾಳಿ ಎಬ್ಬಿಸಿ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿ ಪ್ರತಿದಿನವೂ ಸಾವಿರಾರು ಕೋಟಿ ಸಂಪತ್ತನ್ನು ಗಳಿಸುತ್ತಿರುವ ಕಾರ್ಪೊರೇಟ್ ಕಂಪನಿಗಳಿಗೆ ಹಾಕಿದ ತೆರಿಗೆ ಕೇವಲ 10 ಲಕ್ಷ ಕೋಟಿ ಮಾತ್ರ. ಕಳೆದ 10 ವರ್ಷಗಳಲ್ಲಿ ಈ ತಿಮಿಂಗಿಲ ಕಾರ್ಪೊರೇಟ್ ಕಂಪನಿಗಳಿಗೆ ಮನ್ನಾ ಮಾಡಿದ ಸಾಲ 17 ಲಕ್ಷ ಕೋಟಿ. ಈಗಲೂ ಪ್ರಸ್ತುತ ಮುಂಗಡ ಪತ್ರದಲ್ಲಿ ನಿರ್ಮಲಾ ಸೀತಾರಾಮನ್ ರವರು 11,11,111 ಕೋಟಿ ಹಣವನ್ನು ಕಾರ್ಪೊರೇಟ್ ಕಂಪನಿಗಳ ಹಿತದಲ್ಲಿ ಮೂಲ ಸೌಕರ್ಯ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಗಾಗಿ ಮೀಸಲಿರಿಸಿದ್ದಾರೆ. ಈ ಯೋಜನೆಗಳು ಕಾರ್ಪೊರೇಟ್ ಕಂಪನಿಗಳ ಹಿತಕ್ಕಾಗಿ ಇರುವಾಗಲೂ ಈ ಯೋಜನೆಗಳನ್ನು ಗುತ್ತಿಗೆ ಪಡೆದುಕೊಂಡು ಜಾರಿಗೆ ತರುವುದು ಕೂಡ ಇದೇ ಕಾರ್ಪೊರೇಟ್ ಕಂಪನಿಗಳಾಗಿರುತ್ತವೆ. ಈ ಯೋಜನೆಗಳನ್ನು ಜಾರಿಗೆ ತರುವಾಗ ಬ್ಯಾಂಕ್ಗಳಿಂದ ಸಾಲ ತಂದು ಬಳಸಿಕೊಂಡು ಮರುಪಾವತಿ ಮಾಡದೆ ಪಂಗನಾಮ ಹಾಕಿ ಬ್ಯಾಂಕ್ಗಳನ್ನು ದಿವಾಳಿ ಎಬ್ಬಿಸಿದ್ದರು. ದಿವಾಳಿ ಎಬ್ಬಿಸಿದ್ದರೂ ಕೂಡ ಇದೇ ಕಾರ್ಪೊರೇಟ್ ಕಂಪನಿಗಳಾಗಿವೆ. ಶ್ರೀ ನರೇಂದ್ರ ಮೋದಿಯವರ ಮುಂಗಡ ಪತ್ರ for the corporate companies, to the corporate companies, by the corporate companies ಎಂಬಂತಿದ್ದು ದೇಶದ ವಿಕೇಂದ್ರೀಕೃತ ಅರ್ಥವ್ಯವಸ್ಥೆಗೆ ಕೊನೆಯ ಮೊಳೆಯನ್ನು ಹೊಡೆಯಲಾಗಿದೆ. ಆ ಮುಖಾಂತರ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯಕ್ಕೆ ಅಂತಿಮ ವಿದಾಯವನ್ನು ಹೇಳಲಾಗಿದೆ. ಕೇಂದ್ರೀಕೃತ ಆರ್ಥಿಕ ನೀತಿಯನ್ನು ಉತ್ತುಂಗಕ್ಕೆ ಕೊಂಡೊಯ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಪ್ರತ್ಯಕ್ಷವಾಗಿ ಅದಾನಿ, ಅಂಬಾನಿ ಮತ್ತು ಸೀಮಿತ ವಲಯದ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳಿಗೆ ಒತ್ತೆ ಇಟ್ಟಂತಾಗಿದೆ. ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಬಿಡಿಬಿಡಿಯಾಗಿ ಮುಂಗಡ ಪತ್ರದ ವಿವರಗಳೊಂದಿಗೆ ಯುವಕರು, ಮಹಿಳೆಯರು, ಕಾರ್ಮಿಕರು, ನೌಕರರು, ಕೃಷಿ ಕಾರ್ಮಿಕರು ಮತ್ತು ಅಸಂಘಟಿತ ವಲಯದ ಕಾರ್ಮಿಕರು ಹಾಗೂ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಮೇಲೆ ಈ ಮುಂಗಡ ಪತ್ರದ ಪ್ರಭಾವದ ಕುರಿತು ವಿವರಿಸಲಾಗುವುದು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.